ವಿಜಯನಗರ ಜಿಲ್ಲೆಯಲ್ಲಿ ಬಿಜೆಪಿ ನೇತೃತ್ವದಲ್ಲಿ ನಮ್ಮ ಭೂಮಿ ನಮ್ಮ ಹಕ್ಕು ಧರಣಿ ನಡೆಯಿತು. ಸರ್ಕಾರದ ಭೂ ನೀತಿಗಳನ್ನು ವಿರೋಧಿಸಿ ಪಕ್ಷದ ಮುಖಂಡರು ಮತ್ತು ಕಾರ್ಯಕರ್ತರು ಪ್ರತಿಭಟನೆಗೆ ಧ್ವನಿ ನೀಡಿದರು. ಧರಣಿಗೆ ಮಾಜಿ ಸಚಿವ ಶ್ರೀರಾಮುಲು, ಸಮಾಜ ಸೇವಕ ಸಿದ್ಧಾರ್ಥ್ ಸಿಂಗ್, ಜಿಲ್ಲಾಧ್ಯಕ್ಷ ಬಸವನಗೌಡ ಮತ್ತು ಬಂಗಾರು ಹನುಮಂತು ಮುಂತಾದವರು ಹಾಜರಿದ್ದರು.
ಬಿಜೆಪಿಯವರೇನು ಈಗ ರೈತರ ಪರ ನಿಂತಿದ್ದೀರಿ, ಬಹಳ ಸಂತೋಷ ವಿಚಾರ. ಇದೇ ರೀತಿಯಾಗಿ ಸಿದ್ದರಾಮಯ್ಯ ಅವರು ಏನು ಹೇಳಿದ್ರು, ನಾವು ನಮ್ಮ ಪಕ್ಷ ಬಂದ ತಕ್ಷಣ 24 ತಾಸಲ್ಲಿ ನಾವು ಕೃಷಿ ಕಾಯ್ದೆಗಳನ್ನ ವಾಪಸ್ ತಗೊಂತೀವಿ ಅಂತ ಹೇಳಿದ್ರು. ಆದರೆ ಅವರು ತಗೊಳ್ಳಿಲ್ಲ. ಈ ಹಿಂದೆ ಇದ್ದಿದ್ದ ಸರ್ಕಾರ ಬಿಜೆಪಿ ಸರ್ಕಾರ, ಅದು ನಿಮ್ಮ ಸರ್ಕಾರ, ನಾನು ಹೇಳ್ತೀನಿ ಮತ್ತೆ ಬೇಜಾರಾಗ್ಬೇಡ್ರಿ ನೀವು. ತರಾತುರಿಯಲ್ಲಿ ನೀವು 3 ಕೃಷಿ ಕಾಯ್ದೆಗಳನ್ನ ತಂದ್ಬಿಟ್ರಿ. ಅದರಿಂದ ರೈತರಿಗೆ ಬಹಳನೇ ನಷ್ಟ ಆದ್ರು, ಬಹಳನೇ ರೈತರು ಹೊಲಗದ್ದೆ ಮಾರ್ಕೊಂಡ್ರು, ಬೀದಿ ಪಾಲಾಗಿದ್ದಾರೆ. ಆ ಥರ ಮನನೊಂದ ರೈತರು ಏನೋ ಇವರು ಸಿದ್ದರಾಮಯ್ಯ ಅವರು ಆಶ್ವಾಸನೆ ಕೊಟ್ಟಿದ್ದಾರೆ, 24 ತಾಸಲ್ಲಿ ಏನೋ ಕೃಷಿ ಕಾಯ್ದೆಗಳು ವಾಪಸ್ ತಗೊಂಡ್ಬಿಡ್ತಾರೆ ಅಂತಂದೇಳಿ ನಾವು ನಂಬಿ ಕಾಂಗ್ರೆಸ್ ಸರ್ಕಾರ ಗೆಲ್ಸಿ ಅನ್ನೋದೇಳಿ ಹೇಳ್ತೀನಿ. ಯಾಕಂದ್ರೆ ನಾವು ಯಾವುದೇ ಪಕ್ಷ ಪರ ಇರಲ್ಲ. ನಾವು ರೈತರಂದ್ರೆ ನಮಗೆ ಯಾರು ಬೆಂಬಲ ಕೊಡ್ತಾರೆ, ನಮಗೆ ಯಾರು ಸಪೋರ್ಟ್ ಆಗಿರ್ತಾರೆ ಅಂಥವ್ರ ಜೊತೆಗಿರ್ತೀವಿ ನಾವು ರೈತರು. ಇದೇ ರೀತಿಯಾಗಿ ಮುಂದಿನ ದಿನಗಳಲ್ಲಿ ರೈತರ ಪರ ಇರ್ರಿ, ರೈತರನ್ನ ಬೆಳೆಸ್ರಿ, ರೈತರನ್ನ ಉಳಿಸ್ರಿ ಅಂತೇಳಿ ಕೇಳ್ಕೊಂತೀನಿ. ಒಂದೆರಡು ವಿಚಾರಗಳನ್ನ ಹೇಳಕ್ ಇಷ್ಟಪಡ್ತೀನಿ ನಾನು. ಸಿದ್ದರಾಮಯ್ಯ ಅವ್ರಿಗೆ ಏನ್ ಹೇಳ್ತಿದಾರೆ ಅಂದ್ರೆ, ನಾನಲ್ಲಪ್ಪ ತಂದಿರೋದನ್ನ ವಕ್ಫ್ ಕಾಯ್ದೆ ಯಡಿಯೂರಪ್ಪ ಕಾಲದಲ್ಲೇ 2012ರಲ್ಲಿ ಬಂದಿದೆ. ಅಲ್ಲ ಸ್ವಾಮಿ, ಅವ್ರು ಮಾಡಿರೋ ತಪ್ಪು ನೀವ್ ಯಾಕೆ ಮಾಡ್ತೀರಾ? ಅವ್ರು ಮಾಡಿರೋ ತಪ್ಪು ನೀವ್ ಯಾಕೆ ಮಾಡ್ತೀರಾ? ಅಲ್ಲಿ ತಪ್ಪಾಗಿದೆ, ನೀವು ಸರಿ ಮಾಡ್ರಿ, ನಿಮ್ಮ ನಂಬಿ ನಾವು ಗೆಲ್ತೀವಲ್ಲ, ರೈತರು ಇಲ್ಲ ಹೋಗ್ಬೇಕು ನಾವು. ಇದೇ ರೀತಿಯಾಗಿ ಹಿಂಗೆ ಮುಂದುವರೆದ್ರೆ ಜಮೀರ್ ಅಹಮದ್ ಅವರೇ, ಸಿದ್ದರಾಮಯ್ಯ ಅವರೇ, ನಿಮಗೆ ಉಳಿಗಾಲ ಇರಲ್ಲ. ದೇಶದ ಅತಿ ದೊಡ್ಡ ಶಕ್ತಿ ಅಂದ್ರೆ ಅದು ರೈತರು.
ಶ್ರೀರಾಮುಲು ಮಾತನಾಡಿ, ಸರ್ಕಾರವು ರೈತರ ಮೇಲೆ ಅನ್ಯಾಯ ಮಾಡುತ್ತಿದೆ, ನಮ್ಮ ಹೋರಾಟ ಜನರ ಹಕ್ಕಿಗಾಗಿ ಮುಂದುವರಿಯುತ್ತದೆ ಎಂದು ಹೇಳಿದರು.
ಅಧ್ಯಕ್ಷರಾದಂಥ ಚನ್ನಬಸನಗೌಡರ ನೇತೃತ್ವದಲ್ಲಿ ನಮ್ಮೆಲ್ಲ ಹೋರಾಟಗಾರರು, ಯಾಕಂದರೆ ವಿಶೇಷವಾಗಿ ನಾನು ನೋಡಿದಂಥ ಸಂದರ್ಭದಲ್ಲಿ ರೈತ ಸಂಘದ ಮುಖಂಡರು, ಸಂಘ ಸಂಸ್ಥೆಗಳ ಮುಖಂಡರು, ವಕೀಲರು, ಅನೇಕ ಮಂದಿ ಸಮ್ಮುಖದಲ್ಲಿ ಇವತ್ತು ಹೋರಾಟ ನಡೀತಾ ಇದೆ. ಈ ಹೋರಾಟ ಮೊದಲನೇ ಘೋಷಣೆ ಏನಂದ್ರೆ, ಏನೇನು ಸರ್ಕಾರ ಇವತ್ತೇನು ಎಲ್ಲ ಆಸ್ತಿಗಳಲ್ಲಿ ಏನಿವತ್ತು ನೋಂದಣಿ ಏನು ಮಾಡ್ಕೊಂಡಿದ್ರು, ವಕ್ಫ್ ಸಂದಳಿ ನೋಂದಣಿ ಮಾಡಿಕೊಂಡಿದ್ರು, ಆ ನೋಂದಣಿ ಮಾಡಿಕೊಂಡಿರುವಂಥ ಎಲ್ಲ ಆಸ್ತಿಗಳನ್ನು ಪುನಃ ರೈತರ ಹೆಸರ ಮೇಲೆ, ಮಠಮಾನ್ಯಗಳ ಹೆಸರ ಮೇಲೆ ಪುನಃ ಅವರು ನೋಂದಣಿ ಮಾಡಿಕೊಡೋಂಥ ಕೆಲಸ ಮೊದಲನೇದು ಸರ್ಕಾರ ಮಾಡಬೇಕು. ನಮ್ಮ ಭಾರತೀಯ ಜನತಾ ಪಾರ್ಟಿ ಒಂದೇ ಹೋರಾಟ ಏನಂದರೆ, ಇವತ್ತು ಆ ತಾತ ಮುತ್ತಾತಗಳಿಂದ ಬಂದಿರುವಂಥ ಆಸ್ತಿ, ಇವತ್ತು ಮಠಮಾನ್ಯಗಳ ಮೇಲೆ ಇದ್ದಂಥ ಆಸ್ತಿಯನ್ನು ವಕ್ಫ್ ಆಸ್ತಿಯನ್ನಾಗಿ ತಾವು ಪರಿಗಣಿಸಿರೋದ್ರಿಂದ ಇವತ್ತು ದೊಡ್ಡ ಸಮಸ್ಯೆ ಆಗಿ ಕುಂತಿದೆ. ಅದಕ್ಕೋಸ್ಕರವಾಗಿ ನಾವು ಮುಂದಿನ ದಿನಗಳಲ್ಲಿ ಬೇಕಾದರೆ ನಮ್ಮ ರಕ್ತನಾಗಲಿ, ನಮ್ಮ ಒಂದೊಂದು ಹನಿಯಲ್ಲಿ ನಮ್ಮ ಶರೀರದಲ್ಲಿ ರಕ್ತನಾಗಲಿ ನಾವು ಬಿಟ್ಕೊಡೋಕೆ ರೆಡಿ ಆಗ್ತೀವಾಗಲಿ, ನಮ್ಮ ರೈತರ ಆಸ್ತಿ ಒಂದು ಇಂಚನ್ನು ಕೂಡ ಆಸ್ತಿಯನ್ನು ನಾವು ವಾಪಸ್ ಕೊಡೋ ಪ್ರಶ್ನೆ ಇಲ್ಲ. ಅವ್ರ ಸರ್ಕಾರ ಎಷ್ಟೇ ಪ್ರಯತ್ನ ಮಾಡಲಿ, ಇವತ್ತು ಅವರು ಮುಖ್ಯಮಂತ್ರಿಗಳ ಹೇಳಿಕೆಯನ್ನು ಕೂಡ ನೋಡಿ, ಇನ್ನು ಮುಂದಿನ ದಿನಗಳಲ್ಲಿ ಎಲ್ಲ ಆಸ್ತಿ ಅಂದರೆ ಸುಮಾರು ಎಷ್ಟೋ ಲಕ್ಷ ಲಕ್ಷಾಂತರ ಎಕರೆ ಆಸ್ತಿ ವಕ್ಫ್ ಆಸ್ತಿ ಅಂತೆ. ಅದು ಎಲ್ಲಿ ವಕ್ಫ್ ಆಸ್ತಿ ಇದೆ ಅಂತ ನಮಗಂತ ಗೊತ್ತಿಲ್ಲ. ಈ ಸರ್ಕಾರ ಬಂದ ನಂತರ ಇವತ್ತು ಯಾರೋ ಒಬ್ಬರನ್ನ ಓಲೈಕೆ ಮಾಡ್ಕೋಬೇಕು ಅನ್ನೋಂಥ ಕಾರಣದಿಂದ ಈ ರೀತಿ ಮಾಡ್ತಿದೆ. ಮುಂದಿನ ದಿನಗಳಲ್ಲಿ ಉಗ್ರವಾದಂಥ ಹೋರಾಟವನ್ನು ಮಾಡ್ತೀವಿ. ನಮ್ಮ ರಕ್ತನಾಗಲಿ ಕೊಡ್ತೀವಾಗಲಿ ನಮ್ಮ ಒಂದು ಇಂಚು ಜಾಗವನ್ನು ಕೂಡ ಬಿಟ್ಟುಕೊಡಲ್ಲ.
ಬಸವನಗೌಡ ಅವರು ಜನರ ಹಿತವನ್ನ ಕಾಪಾಡುವಲ್ಲಿ ಬಿಜೆಪಿ ಬದ್ಧತೆಯನ್ನ ಪುನರ್ರಚಿಸಿದರು.
ನೋಡ್ರಿ, ನಮ್ಮದು ಯಾವತ್ತೂ ಕೂಡ ವಿಶ್ವಾಸ ಅಂದರೆ ನಮ್ಮ ಕಾನ್ಫಿಡೆನ್ಸ್. ಆ ಕಾನ್ಫಿಡೆನ್ಸ್ ಯಾವತ್ತು ಬರುತ್ತೆ? ನಾವು ಹೋಗಿ ಕೆಲಸ ಮಾಡೋಂಥ ಟೈಮಲ್ಲಿ ಭಾರತೀಯ ಜನತಾ ಪಾರ್ಟಿ ಜನರು ಕೊಟ್ಟಂಥ ರೆಸ್ಪಾನ್ಸ್ ಏನಿದೆನೋ ಅದನ್ನು ಕಾನ್ಫಿಡೆನ್ಸ್ ಅಂತಾರೆ. ನಾವು ಕಾನ್ಫಿಡೆನ್ಸ್ ಯಾವ ರೀತಿಯಲ್ಲಿದೆ ಅಂದರೆ, ಎಲ್ಲರ ಹತ್ರ ಹೋದಂಥ ಟೈಮಲ್ಲಿ ಕಾಂಗ್ರೆಸ್ ಮಧ್ಯೆ ಅಸಮಾಧಾನ, ಅವರು ತುಕಾರಾಮ್ ಅವ್ರ ಕುಟುಂಬದ ಬಗ್ಗೆ ಅಸಮಾಧಾನ, 25 ವರ್ಷಗಳ ಕಾಲ ಆಯಿತು ನಮ್ಗೆ ಅದಾಗಿಲ್ಲ ಇದಾಗಿಲ್ಲ ಅನ್ನೋಂಥ ಅಸಮಾಧಾನ ಇದ್ದಂಥ ಟೈಮಲ್ಲಿ ಅದನ್ನು ಸಂಪೂರ್ಣವಾಗಿ ಭಾರತೀಯ ಜನತಾ ಪಾರ್ಟಿದಲ್ಲಿದ್ದಂಥ ಎಲ್ಲ ಪ್ರಮುಖರೆಲ್ಲರೂ ಕೂಡ ಸೇರಿ ಅದರ ಜನರನ್ನ ಅವ್ರನ್ನ ಓಲೈಕೆ ಅನ್ನೋದಕ್ಕಿಂತ ಅವ್ರ ಮನಸ್ಸನ್ನು ಒಪ್ಪಿಸೋದ್ರ ಮೂಲಕ ನಾವು ಭಾರತೀಯ ಜನತಾ ಪಾರ್ಟಿ ಮತಗಳನ್ನು ತೊಗೊಂಡಂಥ ಕೆಲಸ ಮಾಡಿ. ಅವರು ಎಷ್ಟೇ ಸಮೀಕ್ಷೆಗಳು ನಾನು ನೋಡ್ತಾ ಇದ್ದೆ, ಎಲ್ಲ ಒಂದು ಕಡೆ ಭಾರತೀಯ ಜನತಾ ಪಾರ್ಟಿ ಸೋಲಾಗ್ತಾ ಇದೆ ಅನ್ನೋಂಥ ವಿಚಾರವನ್ನು ಕೂಡ ಅವರು ಎಲ್ಲ ಒಂದು ಕಡೆ ಸಮೀಕ್ಷೆದಲ್ಲಿ ಹೇಳಿದಂಥ ಟೈಮಲ್ಲಿ ಕೂಡ ನಮಗೆ ವಿಶ್ವಾಸ ಇದೆ ಜನರ ಮಧ್ಯದಲ್ಲಿ. ನಾವು ಜನರ ಮಧ್ಯದಲ್ಲಿದ್ದೀವಿ, ಜನರ ಮಧ್ಯದಲ್ಲಿ ಕೆಲಸ ಮಾಡಿದ್ವಿ. ನಮ್ಮ ಅಭ್ಯರ್ಥಿಯಿಂದ ಬಂಗಾರ ಹನುಮಂತರು ನಾಳೆ ಏನು ಫಲಿತಾಂಶ ಹೊರಗೆ ಬರುತ್ತೆ ಅವಾಗ ಗೊತ್ತಾಗುತ್ತೆ. 100ಕ್ಕೆ 100% ಒಳಮರ್ಮ ಅಂತಾರಲ್ಲ, ಒಳಮರ್ಮ ಅಂತಾರಣ, ಒಳಮರ್ಮದಿಂದ ಜನರು ಈ ಸರಿ ಕಾಂಗ್ರೆಸ್ಗೆ ತಕ್ಕ ಪಾಠವನ್ನು ಕಲಿಸುವಂಥ ಕೆಲಸ ಮಾಡ್ತಾರೆ. ಅಲ್ಲ ನೋಡ್ರಿ, ಅವರು MLA ಅವರೇ ಅಕ್ಸೆಪ್ಟ್ ಮಾಡ್ಕೊಂಡಿದ್ದಾರೆ. ಯಾಕಂದರೆ ಇವತ್ತು ಇಡೀ ರಾಜ್ಯದಲ್ಲಿ ಒಬ್ಬ MLA ಅವರು ವಿಜಯನಗರ ಜಿಲ್ಲೆಯಲ್ಲಿ ಭಾರತೀಯ ಜನತಾ ಪಾರ್ಟಿ ಸರ್ಕಾರ ಇರೋಂಥ ಟೈಮಲ್ಲಿ, ನಮ್ಮ ಆನಂದ್ ಸಿಂಗ್ ಅವರು ಇರೋಂಥ ಟೈಮಲ್ಲಿ ಎಷ್ಟು ಅಭಿವೃದ್ಧಿ ಕೆಲಸಗಳಾಯಿತು. ಹೊಸ ಜಿಲ್ಲೆ ಘೋಷಣೆ ಮಾಡೋದು ಮುಖ್ಯ ಅಲ್ಲ, ಹೊಸ ಜಿಲ್ಲೆ ಘೋಷಣೆ ಮಾಡಿದಂಥ ಹಣದಾನವನ್ನು ತಂದು ಡೆವಲಪ್ಮೆಂಟ್ ಮಾಡೋದು ಕೂಡ ಅಷ್ಟೇ ಮುಖ್ಯ ಆಗಿರುತ್ತದೆ. ಹಂಗೆ ಆ ವಿಚಾರದಲ್ಲಿ ಕಾಂಗ್ರೆಸ್ ಸರ್ಕಾರ ವಿಫಲವಾಗಿದೆ. ಶಾಸಕರು ಕೂಡ ಅವರು ಒಪ್ಕೊಂಡಿದ್ದಾರೆ, ಅವರು ಪ್ರಾಮಾಣಿಕವಾಗಿ ಒಪ್ಕೊಂಡಾರೆ. ಏನಂದರೆ ಪಾಪ ಅವರು ಇದ್ದಿದ್ದು ಸತ್ಯವನ್ನು ಒಪ್ಕೊಂಡಿದ್ದಾರೆ. ಹಂಗಾಗಿ ಸರ್ಕಾರ ಅನ್ನೋಂಥದ್ದು ಎಲ್ಲಿ ಕೂಡ ಇವತ್ತು ಅನುದಾನ ಕೊಡೋಕ್ಕಾಗ್ತಾಯಿಲ್ಲ. ಇವತ್ತು ಸರ್ಕಾರದ ಖಜಾನೆ ಖಾಲಿ ಮಾಡ್ಕೊಂಡು ಕುಂತಿದೆ. ಎಂಥ ಪರಿಸ್ಥಿತಿಯಲ್ಲೂ ಮುಂದಿನ ದಿನಗಳಲ್ಲಿ ಇವೆಲ್ಲ ಕೂಡ ಇವರೆಲ್ಲ ಕೂಡ ಏನು ಇವತ್ತು ನೋವನ್ನು ಪಡೀತಾರೆ, ಮುಂದಕ್ಕೆ ಇದು ದೊಡ್ಡ ಮಟ್ಟದಲ್ಲಿ ಸ್ಫೋಟ ಹಾಕುವಂಥ ಕೆಲಸ ಆಗುತ್ತೆ.
ಧರಣಿಯಲ್ಲಿ ಭಾಗವಹಿಸಿದವರು ಸರ್ಕಾರದ ವಿರುದ್ಧ ಘೋಷಣೆಗಳನ್ನ ಕೂಗಿ ತಮ್ಮ ಆಕ್ರೋಶವನ್ನ ವ್ಯಕ್ತಪಡಿಸಿದರು.
ರೈತ ವಿರೋಧಿ ಕಾಂಗ್ರೆಸ್ ಸರ್ಕಾರಕ್ಕೆ, ಕುತಂತ್ರಕ್ಕೆ, ಸಿದ್ದರಾಮಯ್ಯ ಜಮೀರ್ ಕುತಂತ್ರಕ್ಕೆ, ಬೋಲೋ ಭಾರತ್ ಮಾತಾಕ್ಕೆ ಧಿಕ್ಕಾರ, ಎಣ್ಣೆ ಬರಲಿ, ಎಣ್ಣೆ ಬರಲಿ, ಒಂದೇ ಒಂದೇ ಬೋಲೋ ಭಾರತ್ ಮಾತಾ.
ಕಾಂಗ್ರೆಸ್ ಸರ್ಕಾರಕ್ಕೆ, ಕಾಂಗ್ರೆಸ್ ಸರ್ಕಾರಕ್ಕೆ,
ಹಿಂದೂ ವಿರೋಧಿ ಕಾಂಗ್ರೆಸ್ ಸರ್ಕಾರಕ್ಕೆ, ಹಿಂದೂ ವಿರೋಧಿ ಕಾರ ಧಿಕ್ಕಾರ, ಧಿಕ್ಕಾರ. ಸಿದ್ದರಾಮಯ್ಯ ಜಮೀರ್ ಕುತಂತ್ರಕ್ಕೆ, ಸಿದ್ದರಾಮಯ್ಯ ಜಮೀರ್ ಕುತಂತ್ರಕ್ಕೆ.